ಯಾವ ಜೀವಿಯ ಹೃದಯವು ಒಂದು ಕಾರಿನ ಆಕಾರದಷ್ಟು ಆಗಿರುತ್ತದೆ? ಆಪ್ಷನ್ ಎ ಕುದುರೆ, option B blue whale, option C dragon shark, option D giraffe. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲೂ ವೇಲ್. ಹಸು ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A Nepal, option B Japan, option C Spain, option D Australia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ. ಹಾಲಿನೊಂದಿಗೆ ಯಾವುದು ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? ಆಪ್ಷನ್ ಎ ಕಿತ್ತಳೆ, ಆಪ್ಷನ್ ಬಿ ಸೀಬೆಹಣ್ಣು, option C papaya, option D ಸೇಬು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ. ಅತಿಸಾರವನ್ನು ನಿವಾರಿಸಲು ಅತ್ಯುತ್ತಮವಾದ ಪಾನೀಯ? ಆಪ್ಷನ್ ಎ ನಿಂಬೆಹಣ್ಣು, option B tea, option C ಹಾಲು, ಆಪ್ಷನ್ ಡಿ ತೆಂಗಿನ ನೀರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ತೆಂಗಿನ ನೀರು. ಯಾವ ದೇಶವನ್ನು ಕಬಡ್ಡಿ ಆಟದ ಮೂಲ ಎಂದು ಕರೆಯಲಾಗುತ್ತದೆ? Option A Bharat, option B China, option C Japan, option D Russia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಯಾವ ದೇಶದ ಜನರು ತಮ್ಮ ಸ್ವಂತ ಫೋಟೋಗಳನ್ನು ತೆಗೆದುಕೊಳ್ಳುವುದಿಲ್ಲ? Option A Bharat, option B Nepal, option C Japan, option D Turkmenistan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ತುರ್ಕಮೆನಿಸ್ತಾನ್. ಹಾವುಗಳು ಎಷ್ಟು ದೂರ ನೋಡಬಹುದು? ಆಪ್ಷನ್ ಎ ಎರಡು ಕಿಮಿ, ಆಪ್ಷನ್ ಬಿ ಒಂದು ಕಿಮಿ, ಆಪ್ಷನ್ ಸಿ ಮೂರು ಕಿಮಿ, ಆಪ್ಷನ್ ಡಿ ಎಂಟು ಕಿಮಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಕಿಲೋಮೀಟರ್. ಯಾವತ್ತೂ ಅನಾರೋಗ್ಯ ಒಳಗಾಗದ ಪ್ರಾಣಿ ಯಾವುದು? Option A shark, option B ಜಿಂಕೆ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಮೇಕೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶಾರ್ಕ್. ಯಾವ ಭಾರತೀಯ ನೋಟಿನಲ್ಲಿ ಮಂಗಳಯಾನದ ಫೋಟೋವನ್ನು ಮುದ್ರಿಸಲಾಗಿದೆ? ಆಪ್ಷನ್ ಎ ಇಪ್ಪತ್ತು ರು, ಆಪ್ಷನ್ ಬಿ ನೂರು ರು, ಆಪ್ಷನ್ ಸಿ ಐನೂರು ರು, ಆಪ್ಷನ್ ಡಿ ಎರಡು ಸಾವಿರ ರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರ ರು. ವಿಶ್ವದ ಯಾವ ಪಕ್ಷಿಯ ಮೊಟ್ಟೆ ಹೆಚ್ಚು ದುಬಾರಿಯಾಗಿದೆ? ಆಪ್ಷನ್ ಎ ಉಷ್ಟ್ರಪಕ್ಷಿ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಬಾತುಕೋಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಉಷ್ಟ್ರಪಕ್ಷಿ. ಕಪ್ಪು ಮಣ್ಣಿನಲ್ಲಿ ಯಾವ ಬೆಳೆಗಳು ಉತ್ತಮವಾಗಿ ಬೆಳೆಯುತ್ತದೆ? ಆಪ್ಷನ್ ಎ ಚಹಾ, ಆಪ್ಷನ್ ಬಿ ಗೋಧಿ, ಆಪ್ಷನ್ ಸಿ ಅಕ್ಕಿ, ಆಪ್ಷನ್ ಡಿ ಹತ್ತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತಿ.